ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಸ್ನೇಹಿತರ ನಡುವೆ ಗಲಾಟೆ ನಡೆದು ಕತ್ತರಿಯಿಂದ ಕುತ್ತಿಗೆಗೆ ಚುಚ್ಚಿ ಕೊಲೆ ಮಾಡಿರುವ ಘಟನೆ ನಗರದ ಸರ್ಕಾರಿ ಆಸ್ಪತ್ರೆ ಮುಂಭಾಗದಲ್ಲಿ ನಡೆದಿರುವ ಘಟನೆ ಬಗ್ಗೆ ಎಸ್ಪಿ ಕುಶಾಲ್ ಚೌಕ್ಸೆರವರು ವಿವರಿಸಿದರು.
ಚಿಂತಾಮಣಿ ಟೌನಲ್ಲಿ ಇವತ್ತು ಈವ್ನಿಂಗ್ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ. ಆ, ಈ ಮರ್ಡರ್ ಕೇಸ್ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ನಡೆದಿದೆ. ನಮ್ಮ ಮಾಹಿತಿ ಪ್ರಕಾರ ಆ, ಈ ಕೇಸಲ್ಲಿ victim Arbaaz, around twenty three years age, ಅವರು ಆ, ಒಂದು ಫ್ರೂಟ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಪಕ್ಕದಲ್ಲಿ ಇನ್ನೊಂದು ಅಡ್ಜಸೆಂಟ್ ಅಂಗಡಿಯಲ್ಲಿ ಆ, ಆರೋಪಿ ಫರಾದ್ ಅವರು ಕೂಡ ಅರೌಂಡ್ ಸೇಮ್ ಏಜ್ ಇದೆ ಅವರದು, ಅವರು ಕೂಡ ಫ್ರೂಟ್ಸ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇತ್ತು. ಈ ಇಬ್ಬರು ಜನದು ರೆಗ್ಯುಲರ್ ಆಗಿ ಏನಾದರೂ ಮಾತುಕತೆ ನಡ್ತಾ ಇತ್ತು ಮತ್ತು ಏನು ಸಿಲಿ ವಿಚಾರ ಬಗ್ಗೆ ಕೂಡ ರೆಗ್ಯುಲರ್ ಆಗಿ ಏನು ಸ- ಸಣ್ಣ ಪುಟ್ಟ ಗಲಾಟೆ ಮಾಡ್ತಾ ಇತ್ತು. ಇವತ್ತು ಏನಾದರೂ ಸೀರಿಯಸ್ ಆಗಿ ಅವರು ಬಂದು ಮ್, ಆ, ಈ ಸೀಸರಿಂದ ಚ ಕ್ಯಾಚಿಯಿಂದ ನೆಕ್ ಮೇಲೆ ಅವರಿಗೆ ಅಟ್ಯಾಕ್ ಮಾಡಿದ್ದಾರೆ ಫರಾದ್ ಅರ್ಬಾಜ್ಗೆ. ಈ ಕಾರಣ ಬಗ್ಗೆ ಅರ್ಬಾಜ್ದು ಹಾಸ್ಪಿಟಲಲ್ಲಿ ಡೆತ್ ಆಯಿತು. ಈ ಕೇಸಲ್ಲಿ ಆರೋಪಿ ಯಾರು ಇದ್ದಾರೆ ಫರಾದ್, ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಬೇಗ ಬೇರೆ ಯಾವುದು ಎಂಗಲ್ ಇದೆ ಈ ಕೇಸಲ್ಲಿ, ಅದನ್ನು ಕೂಡ ಬೇಗ ಪತ್ತೆ ಮಾಡಿ ಇನ್ವಿಗೇಶ್ ಇನ್ವೆಸ್ಟಿಗೇಷನ್ ಮುಂದೆ ಹೋಗ್ತೀವಿ.
ಸರ್, ಯಾವ ವಿಚಾರಕ್ಕೆ ತಮಾಷೆ ಆಗ್ಬೋದು?
ಅದು ಈಗ ಸಿನ್ಸ್ ಈವ್ನಿಂಗ್ ಆಗಿದೆ, ಈಗ ಕ್ಲಿಯರ್ ಆಗಿ ನಮಗೆ ಕೂಡ ಗೊತ್ತಾಗ್ತಾ ಇಲ್ಲ. ಎಲ್ಲ ಅಂಗಡಿದವರು ಕೂಡ, ಅವ್ರದ್ದು ಅಂಗಡಿ ಓನರ್ ಮತ್ತು ಫ್ರೆಂಡ್ಸ್ ವಗೇರ ಕೂಡ ಅದೇ ಹೇಳ್ತಾ ಇದ್ದಾರೆ. ಬಟ್ ಬೇರೆ ಯಾವುದು ವಿಷಯ ಇದೆ ಅದನ್ನು ನಾವು ಪತ್ತೆ ಮಾಡ್ತೀವಿ. ಬಟ್ ಈಗ ಎಲ್ಲರೂ ಅದೇ ಥರ ಹೇಳಿದ್ದಾರೆ ಕಿ ಸಣ್ಣ ಸಣ್ಣ ವಿಚಾರಕ್ಕೆ ಫ್ರೆಂಡ್ಸ್ ಥರ ಅಥವಾ ಏನಾದರೂ ಸಿಲ್ಲಿ ರೀಸನ್ಸ್ಗೆ ಏನೋ ಗಲಾಟೆ ಮಾಡ್ತಾ ಇತ್ತು, ಮಾತುಕತೆ ಆಗ್ತಾ ಇತ್ತು ಅವ್ರದ್ದು. ಸೊ ಅದು ಹೇಳ್ತಾ ಇದ್ದಾರೆ. ಮೇ ಬಿ ಅಕ್ಕಪಕ್ಕ ಅಂಗಡಿ ಇದೆ, ಅಡ್ಜಸೆಂಟ್ ಅಂಗಡಿ ಇದೆ, ಕಸ್ಟಮರ್ಸ್ಗೋಸ್ಕರ ಕೂಡ ಗಲಾಟೆ ಮಾಡ್ತಾರೆ. ಆ, ಅದನ್ನು ನೋಡೋಣ.
ವೆಪನ್ ಯಾವ ಸರ್ ಯೂಸ್ ಮಾಡಿದ್ದಾರೆ?
ಅದನ್ನು ಒಂದು ಸೀಸರ್ಗೆ ಯೂಸ್ ಮಾಡಿದ್ದಾರೆ. ಸೀಸರಿಂದ ಇಲ್ಲಿ ನೆಕ್ ಮೇಲೆ ಅಟ್ಯಾಕ್ ಮಾಡಿ ಅವ್ರದ್ದು ಹಾಸ್ಪಿಟಲಲ್ಲಿ ಡೆತ್ ಆಯಿತು.
ಅಂದ್ರೆ ಇವರು ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ ಅಲ್ಲ, ಮಾಲೀಕರ ಮಕ್ಕಳೇ?
ಪಕ್ಕ ಪಕ್ಕದಲ್ಲೇ.
ಇವರು ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ, ಅಕ್ಕಪಕ್ಕ ಅಂಗಡಿ ಇದೆ ಇವರದು. ಆ, ಮ- ಈ ಮಾಲೀಕ್ ಬೇರೆ ಇದ್ದಾರೆ. ಮಾಲೀಕ್ ವಗೇರದು ಏನು ರೋಲ್ ಇದೆಯಾ ಈ ಕೇಸಲ್ಲಿ, ಅದನ್ನು ಕೂಡ ಪತ್ತೆ ಮಾಡ್ತೀವಿ.
ಬೇರೆ.